ಏನು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಡೆದಂಥ ಸಭೆ ಅತ್ಯುನ್ನತವಾಗಿ ಸಕ್ಸಸ್ ಆಗಿದೆ. ಇದು ನಿನ್ನೆವರೆಗೂ ಏನಿತ್ತು ಅದು ಬದಲಾವಣೆಯಾಗಿ ಇವತ್ತಿಂದ ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಮ್ಮ ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷರಾದಂಥ ನಂದಕುಮಾರ್ ಅವರು ಅತ್ಯುತ್ತಮವಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಅವ್ರ ಜೊತೆ ನಾವು ಸಹ ಹಿಂದೆಯೂ ಇರ್ತೀವಿ, ಮುಂದೆನೂ ಇರ್ತೀವಿ, ಯಾವತ್ತಿಗೂ ನಾವು ಇದ್ದೇ ಇರ್ತೀವಿ ಅನ್ನೋದು ಒಂದು ಭರವಸೆ ನಾವು ಕೊಡ್ತಾ ಇದ್ದೀವಿ. ಅವರು ಗ್ರಾಸ್ ರೂಟ್ ಲೆವೆಲಿಂದ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅದು ಅವರು ಬ್ಲಾಕ್ ಅಧ್ಯಕ್ಷರಿಂದ ಜಿಲ್ಲಾಧ್ಯಕ್ಷರವರೆಗೂ ಬಂದಿದ್ದಾರೆ. ಅವರು ಅತ್ಯುತ್ತಮವಾದ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಮಂಡೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಅವ್ರು ಬಂದಿದ್ದರು. ಅದು ಬೂತ್ ಮಟ್ಟದಿಂದನೂ ಅವ್ರು ವರ್ಕ್ ಮಾಡಿದ್ದಾರೆ. ಅವ್ರ ಜೊತೆ ನಾವು ಇದ್ದೀವಿ, ಮುಂದೆನೂ ನಾವು ಸಹ ಅವ್ರಿಗೆ ಸಹಕಾರ ನಾವು ಕೊಡ್ತೀವಿ.
ಸರ್, ಈಗ ಇದೊಂದು ಸೆಪ್ಟೆಂಬರ್ 19ನೇ ತಾರೀಕಿತ್ತು ಒಂದು ಮಹದೇವಪುರ ಕ್ಷೇತ್ರದ ಇದಕ್ಕೆ ಒಂದು ಹೊಸ ಅಧ್ಯಾಯವಾಗಿ ಶುರುವಾಗಿದೆ. ತಮಗೆಲ್ಲ ಗೊತ್ತಿದ್ದಂಗೆ KPCCನಲ್ಲಿ ನಾವು ಮಹದೇವಪುರ ಕ್ಷೇತ್ರದಲ್ಲಿ 4 ಬಾರಿ ಅಸೆಂಬ್ಲಿ ಎಲೆಕ್ಷನ್ ಸೋತಿದ್ವಿ, 4 ಬಾರಿ MP election ಸೋತಿದ್ವಿ. ಆದ ಕಾರಣ ನಮಗೆ AICCಯಿಂದ ಒಂದು ಆದೇಶ KPCCಗೆ ಬಂದು ಮತ್ತು ಡಿಸಾಲ್ವ್ ಆಗಿತ್ತು. ಡಿಸಾಲ್ವ್ ಅಂದರೆ ಎಲ್ಲ ಬ್ಲಾಕ್ ಅಧ್ಯಕ್ಷರು ಮತ್ತು ವಾರ್ಡ್ ಅಧ್ಯಕ್ಷರುಗಳೆಲ್ಲ ವಿಸರ್ಜನೆ ಆಗಿತ್ತು. ತದನಂತರ ಒಂದು KPCCಯ ಕಾರ್ಯಾಧ್ಯಕ್ಷರಾದ GC Chandrashekhar sir ಅವರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಒಂದು ಉಸ್ತುವಾರಿ ಸಮಿತಿಯನ್ನು ಮಹದೇವಪುರ ಕ್ಷೇತ್ರಕ್ಕೆ ಸೀಮಿತವಾಗಿ ಒಂದು ರಚನೆ ಮಾಡಲಾಗಿತ್ತು. ಸಮಿತಿ ಸದಸ್ಯರುಗಳೆಲ್ಲ ಸೇರಿ ಪ್ರತಿಯೊಂದು ಬ್ಲಾಕಿನಲ್ಲೂ, ಮಹದೇವಪುರ ಕ್ಷೇತ್ರದಲ್ಲಿ 4 ಬ್ಲಾಕ್ ಬರುತ್ತೆ, 4 ಬ್ಲಾಕಲ್ಲಿ ಮೀಟಿಂಗ್ ಮಾಡಿಸಿ ಎಲ್ಲ ತಳಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಅಹವಾಲುಗಳನ್ನು ಸ್ವೀಕಾರ ಮಾಡಿಸಿದ್ವಿ. ತದನಂತರ ಆ 4 ಬ್ಲಾಕ್ ಅಧ್ಯಕ್ಷ ಮೀಟಿಂಗ್ ನಂತರ ಇಲ್ಲಿ ಒಂದು 5 ಬ್ಲಾಕಿನ 4 ಬ್ಲಾಕನ್ನು ಸೇರಿಸಿ 5ನೇ ಮೀಟಿಂಗ್ ಇಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲೇ ಮಾಡಬೇಕು ಅನ್ನೋದೊಂದು ಆದೇಶ ಆಗಿತ್ತು. ಆ ಪ್ರಯುಕ್ತ ಇವತ್ತೊಂದು ಕಾರ್ಯಕ್ರಮ ನಾವಿಲ್ಲಿ ಮಾಡಿದ್ವಿ. ಬೆಳಗಿನ ಜಾವ 10:30ಯಿಂದ ಈಗ 2:30 ಗಂಟೆ ಆಯಿತು. ಸುಮಾರು 4 ಗಂಟೆ ಸಮಯದಿಂದ ಎಲ್ಲ ಮಹದೇವಪುರ ಕ್ಷೇತ್ರದ ಹಿರಿಯ ಕಿರಿಯ ಕಾಂಗ್ರೆಸ್ ಲೀಡರ್ಗಳು ಮತ್ತು ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಹಿತೈಷಿಗಳು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದೆಲ್ಲ ಒಟ್ಟಿಗೆ ನಾವು ಇರ್ತೀರಿ ಅಂತ ಹೇಳಿ ಅವರೆಲ್ಲ ಒಂದು GC Chandrashekhar ಸಾಹೇಬರ ಮುಂದೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರ ಬಹಳ ಬದಲಾವಣೆ ಬರುತ್ತೆ ಮತ್ತು ಸ್ಟ್ರಾಂಗ್ ಆಗಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಎದ್ದು ಬರುತ್ತೆ ಅನ್ನೋದು ನನಗೆ ಒಂದು ದೃಢವಾದ ನಂಬಿಕೆ ಇದೆ ಸರ್.
ಬದಲಾವಣೆ ಗಾಳಿ
ಸರ್, ಒಂದು ವ್ಯಕ್ತಿಗೆ ಅಧಿಕಾರವ ಮತ್ತು ಹಣ ಬಂದಾಗ ಅಹಂಕಾರ ಬರೋದು ಸಹಜ ಅಂತ ಹ್ಯೂಮನ್ ಬಿಹೇವಿಯರಲ್ಲಿ ಹೇಳ್ತಾರೆ. ಅದನ್ನು ಬಿಟ್ಟು ಅವರು ಇನ್ನೂ ರಾಕ್ಷಸ ಗುಣಕ್ಕೆ ಹೋಗಿದ್ದಾರೆ. ಆ ವ್ಯಕ್ತಿ, ನಾವು ಅವನ ಕೆಲವು ಪದಗಳನ್ನ ನಾವು ಅವರು ಯೂಸ್ ಮಾಡೋದಕ್ಕೂ ಬೇಸರ ಆಗ್ತದೆ. ಆ ಮಟ್ಟಿಗೆ ಕೆಳಮಟ್ಟದ ರಾಜಕೀಯವನ್ನು ಮಾಡಿದ್ದಾರೆ ಅವರು. ಈ ಮುಂದೆ ಗವರ್ನರ್ ಆದಂಥವರು ಅವ್ರನ್ನ BJP ಪಕ್ಷದಿಂದ ಗವರ್ನರ್ ಅವ್ರನ್ನ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಆ್ಯಕ್ಟ್ ಏನಿದೆ ಅದರ ಪ್ರಕಾರ ಅವ್ರನ್ನ ವಜಾ ಮಾಡಬೇಕು ಮತ್ತು ಕಾಂಗ್ರೆಸ್ ಪಕ್ಷ BJP ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ನಾನು.